ಹರೀಶ್ ಪೂಂಜಾ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಜೆಂಡಾ ಪ್ರಕಾರ ರೂಲ್ 69 ಇತ್ತು.
ನಾನು ನೋಡ್ತೇನೆ ನಾನು.
ಅಲ್ಲ, ನೋಡ್ತೀನಿ ಅಲ್ಲ, ಈ ಅಜೆಂಡಾದ ಪ್ರಕಾರ ಹೇಳ್ತಾ ಇದೀವಿ ಸರ್ ನಾವು.
ಆಯ್ತು, ಅಜೆಂಡಾ ಪ್ರಕಾರ ಎಲ್ಲ ಕೂಡ ಆಗೋದಿಲ್ಲ. ಈಗ ಕಾಲಿಂಗ್ ಅಟೆನ್ಷನ್ ತಗೊಳ್ತಿದ್ದೇನೆ.
ಅಲ್ಲ, ಇದನ್ನ ಹೇಳ್ಬಿಡಿ, ಆಮೇಲೆ ಗಮನ ಸೆಳೆಯೋದಕ್ಕೆ ಹೋಗೋಣ.
ಬಿಲ್ಸಿ ನಾನು ಕಾಲಿಂಗ್ ಹರೀಶ್ ಪೂಂಜಾ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇದೇನಿದು?
ಅಲ್ಲಿ ಟಿಕೆಟ್ ನಾಳೆಗೆ ತಗೊಳ್ತೇನೆ.
ಯಾವಾಗ ಸರ್? ನಾಳೆಗ?
ಹೌದು.
ಅಯ್ಯೋ ದೇವ್ರೆ,
ಹರೀಶ್ ಪೂಂಜಾ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಾಮಾಜಿಕ ಜಾಲತಾಣಗಳಲ್ಲಿ
ಏನಿದು? ಏನಕ್ಕೆ?
ಬರ್ತೇನೆ. ಕಾಲಿಂಗ್ ಅಟೆನ್ಷನ್ ಇದೆ, 6 ಗಂಟೆ ಆಯ್ತು, ಇಲ್ಲಿ 25 ಕಾಲಿಂಗ್ ಅಟೆನ್ಷನ್ ಇದೆ. ಮತ್ತೆ ಯಾಕೆ ಶಾಸಕರು ಕಾಯುದು ಇಷ್ಟೊತ್ತು?
ಮಹಿಳೆಯರಿಗೊಂದು ಅವಕಾಶ ಕೊಡಿ.
ಒಂದೊಂದು ಮಂತ್ರಿಗೆ ಒಂದು ಜವಾಬ್ದಾರಿ ಇಲ್ಲ, ಕಾಲಿಂಗ್ ಅಟೆನ್ಷನ್ಸ್ ಇದೆ. ಮತ್ತೆ ಸರ್ಕಾರ ಏನ್ ಮಾಡ್ತಾ ಇದೆ ಇಲ್ಲಿ? ಶಾಸಕರು ಆಸಕ್ತಿ ನಾವು ಕ್ಷೇತ್ರ ಬಗ್ಗೆ ಮಾತಾಡ್ತಾರೆ. ಆ ಕಾಲಿಂಗ್ ಅಟೆನ್ಷನ್ ಬಂದ ಮಂತ್ರಿಗಳು ಎಲ್ಲಿ ಹೋಗಿದ್ದಾರೆ ಹಾಗಾದ್ರೆ? ಮತ್ತೆ ಯಾಕೆ ಕಾಲಿಂಗ್ ಅಟೆನ್ಷನ್ ಇರಬೇಕು ಇವರಿಗೆ, ಆ ಮಂತ್ರಿಗಳು ಇಲ್ಲದಿದ್ರೆ? ನೀವು ಮಾತಾಡಿ, ಇದ್ದವ್ರು ಉತ್ತರ ಕೊಡ್ತಾರೆ.
ಸಾಮಾಜಿಕ ಜಾಲತಾಣಗಳಲ್ಲಿ
ಒಂದ್ ಸೆಕೆಂಡ್
ಅವ್ರು ತಗೊಳ್ಬಾರ್ದ, ಮಂತ್ರಿಗಳು ಹೇಳ್ಬೇಕು ನನಗೆ ಕಾಲಿಂಗ್ ಅಟೆನ್ಷನ್ ಕೊಡಬೇಡಿ
ನಕಲಿ ಖಾತೆಗಳ ಮೂಲಕ
ಹರೀಶ್, ಒಂದ್ ನಿಮಿಷ ಸರ್.
ಅಂತೇಳಿ.
ನಾಳೆ ಗ್ಯಾರಂಟಿನಾ ಸರ್ ರೂಲ್ 69?
ನಮ್ಮ ಗ್ಯಾರಂಟಿ.
ಗುರುವಾರದಿಂದ ಕಾಯ್ತಾ ಇದೀವಿ ಸರ್ ಅದಕ್ಕೆ.
ಮಾತಾಡಿ, ತಗೊಳ್ಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಸ್ಪೀಕರ್ಗೆ
ಸಾಮಾಜಿಕ ಜಾಲತಾಣಗಳಲ್ಲಿ ನಕಲಿ ಖಾತೆಗಳ ಮೂಲಕ ಫೇಕ್ ನ್ಯೂಸ್ಗಳನ್ನು ಹರಡುವವರ ವಿರುದ್ಧ ರಾಜ್ಯ ಸರ್ಕಾರ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೆತ್ತಿಕೊಳ್ಳುವ ಬಗ್ಗೆ ಸನ್ಮಾನ್ಯ ಗೃಹ ಸಚಿವರ ಗಮನ ಸೆಳೆಯ ಬಯಸುತ್ತೇನೆ.
ಓಕೆ, ಉತ್ತರ ಇದೆಯಾ? ಓಕೆ.
ಅಧ್ಯಕ್ಷರೇ, ಏನು ಹರೀಶ್ ಪೂಂಜಾರ್ ಅವರು ಈ ಗಮನ ಸೆಳೆದಿದ್ದಾರೆ, ಅದಕ್ಕೆ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಇನ್ನೇನಾದರೂ ಬೇರೆ ಏನಾದರೂ ಕೇಳಬೇಕು ಅಂತಿದ್ರೆ ಕೇಳಬಹುದು.
ಸರಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಗೃಹ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ಸುಮಾರು 11 ಜಿಲ್ಲೆಗಳಲ್ಲಿ 155 ಪ್ರಕರಣಗಳು ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿದೆ ಎನ್ನುವಂಥ ವರದಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆಯ ಒಳ ಅರ್ಥ ಇಷ್ಟೇ. ಇದನ್ನು ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಅದು ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಭಾಜಪ ಇರ್ಬೋದು, ಈ ಎಲ್ಲ ಶಾಸಕರುಗಳ ಮತ್ತು ಸಾಮಾಜಿಕ ವ್ಯವಸ್ಥೆಯ ತಳಹದಿಯಲ್ಲಿ ಸಮಾಜವನ್ನು ತಪ್ಪು ದಾರಿಗೆ ಕೊಂಡೋಗ್ತಕ್ಕಂಥ ಪ್ರಕರಣಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇರ್ತಕ್ಕಂಥದ್ದು.
ಆ ವಿಪ್ಪ ಎಲ್ಲಿ ಇವರು? ಒಂದು ವಿಪ್ಪ ಹುಡುಕಿಕೊಂಡು ಬನ್ನಿ.
ಇವತ್ತು
ವಿಪ್ಪನ ಹುಡುಕಿಯಲ್ಲಿ ಈ ವಿಪ್ಪನ ಹುಡುಕಿ ಇನ್ನೊಂದು ವಿಪ್ಪು ಮಾಡ್ಬೇಕಾಗ ನಾನೀಗ.
ಎಲ್ಲಿವರೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಒಂದ್ಸರಿ ಓದ್ಬಿಟ್ರೆ ಒಳ್ಳೇದು. ನೋಡಿ, ಇಲ್ಲಿ ಗಮನ ಸೆಳೆಯುವ ಸೂಚನೆ ಇರೋದು ಮಾನ್ಯ ಗೃಹ ಸಚಿವರು ಇಲ್ಲ,
ಆಯ್ತು ಅಂತಿದ್ದೆ ಅಲ್ಲ ಇಲ್ಲಿ ಒಂದೊಂದು ಅವ್ರು ಉತ್ತರ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ,
ಇಲ್ಲ, ಗೃಹ ಸಚಿವರು ಅಲ್ಲಿ ವಿಧಾನ ಪರಿಷತ್ ಉತ್ತರ ಕೊಡ್ತಾ ಇದ್ದಾರೆ.
ಸಾರಿಗೆ ಸಚಿವರು ಇಲ್ಲ,
ಕೊಡ್ತಾರೆ.
ಮಾನ್ಯ ವಿರೋಧ ಪಕ್ಷ ನಾಯಕರೇ, ಗೃಹ ಸಚಿವರು ವಿಧಾನ ಪರಿಷತ್ ಉತ್ತರ ಕೊಡ್ತಾ ಇದ್ದಾರೆ.
ಲೋಕೋಪಯೋಗಿ ಸಚಿವರು ಇಲ್ಲ,
ಆಯ್ತು, ಈಗ ನಾವು
ಬಿಟ್ಬಿಡಿ ಆಯ್ತು,
ಆ ಚರ್ಚೆ
ಒಂದಕ್ಕೊಂದು
ಪೌರಾಡಳಿತ ಸಚಿವರಿಲ್ಲ,
ನಡೀತಾ ಉಂಟು, ಚರ್ಚೆ ನಡೀತಾ ಇದೆ.
ಅಲ್ಲ ಪ್ರತಿಪಕ್ಷ ನಾಯಕರೇ, ಯಾರು ಅಲ್ಲ, ಕೆಲವರು ಉತ್ತರ ಕೊಟ್ಟಿರ್ತಾರೆ.
ಪ್ರಾಥಮಿಕ ಶಿಕ್ಷಣ ಇಲ್ಲ, ಸಾರಿಗೆ ಸಚಿವರಿಲ್ಲ, ಭೂವಿಜ್ಞಾನ ತೋಟಗಾರಿಕೆ ಇಲ್ಲ, ನಗರಾಭಿವೃದ್ಧಿ ಇಲ್ಲ, ಕಂದಾಯ ಇಲ್ಲ, ಯಾರು ಇಲ್ಲ, ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲಿ.
ಇಲ್ಲಿ ಒಂದೊಂದು ಸಬ್ಜೆಕ್ಟ್, ಇಲ್ಲಿ ಒಂದು ಸಬ್ಜೆಕ್ಟ್ ಗೊತ್ತಾಗ್ತದೆ. ಕಾರ್ಮಿಕ ಲೆಟರ್ ಕೊಟ್ಟಿದ್ದಾರೆ, ಬರ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಆಯ್ತು, ಈಗ ನೋಡಿ, ಈಗ ಉತ್ತರ ಕೊಡೋ ಗೊತ್ತಾಗ್ತದೆ. ಹರೀಶ್ ಪೂಂಜಾ ಬೇಗ ಮಾತಾಡಿ.
ಅಲ್ಲ, ಅವರೊಬ್ರ ಇನ್ನ ಉಳಿದವ್ರದೆಲ್ಲ ಅಲ್ಲಿ 11 ಜನದ
ಈಗ ಹರೀಶ್ ಪೂಂಜಾ ಅವರು
ನಮ್ಮ ವಿಪ್ಪ ಇಲ್ಲ, ವಿಪ್ಪ ಹುಡುಕ್ತಾ ಇದ್ದ ನನಗೆ ಇಲ್ಲಿ.
ಸಚಿವರು ಇದ್ದಾರೆ.
ಅಲ್ಲ, ವಿಪ್ಪು ಕಾಣೆ ಆಗಿದ್ದಾರೆ ಅಂತ ಬೋರ್ಡನ್ನ ಹಾಕ್ಸ್ಬಿಡ್ತೀರಿ ಹೇಳಿ. ವಿಪ್ಪು ಕಾಣೆ ಆಗಿದ್ದಾರೆ ಅಂತ ಬೋರ್ಡನ್ನ ಹಾಕೋಣ ಎಲ್ಲ ನೋಡಿ.
Okay, next.
ಒಬ್ರು ಇಲ್ಲಲ್ಲಪ್ಪ.
ವಿಪ್ಪು ಬಂದ್ರು, ವಿಪ್ ಬಂದ್ರು.
ಬನ್ನಿ, ಎಲ್ಲ ಕರೀರಿ ಇವ್ರೆ. ಅಲ್ಲ, ಮಂತ್ರಿಗಳಿಗೆ ಫೋನ್ ಮಾಡಿ.
ಕೌನ್ಸಿಲ್ ಇರೋದು ಬಿಟ್ಬಿಡಿ.
ಇಲ್ಲ, ಮಂತ್ರಿಗಳು ಹೇಳ್ಬೇಕು ನಮಗೆ ಕಾಲಿಂಗ್ ಅಟೆನ್ಷನ್ ಬೇಡ ಅಂತ ಹೇಳಿ, ನಮಗೆ 5 ಗಂಟೆ ನಂತರ ನಿಲ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಬೇಕು.
ನೋಡ್ರಿ, ಕೌನ್ಸಿಲ್ ಇರೋದು ಯಾರ್ಯಾರು ಇದ್ದಾರೆ ಓದ್ಬಿಡಿ.
ಯಾರು ತಗೊಳ್ತಾರೆ ಅವ್ರು ಕಾಲಿಂಗ್ ಅಟೆನ್ಷನ್?
ಕೌನ್ಸಿಲ್ ಯಾರ್ಯಾರು ಇದ್ದಾರೆ ಓದ್ಬಿಡಿ, ಹೆಸರು ಓದ್ಬಿಡಿ. ಅವ್ರು ಬಿಟ್ಟು ಉಳ್ದವ್ರು ಇರ್ಬೇಕಲ್ಲ.
ಆಯ್ತು, ನೆಕ್ಸ್ಟ್.
ಅಲ್ಲ, ವಿಪ್ ಓಡೋದ್ರೆ ಇನ್ನ ವಿಪ್ ಹಿಡಿಯಕ್ಕಾಗಲ್ಲ, ಅವ್ರು ಬರಲ್ಲ, ಇನ್ನ ಗ್ಯಾರಂಟಿ ಬರಲ್ಲ ವಿಪ್ಪು.
ಫೋನ್ ಮಾಡಿ ಹೋಗಿದ್ದಾರೆ ಕೆಲಸ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಗೃಹ ಸಚಿವರ ಪರವಾಗಿ ಉತ್ತರವನ್ನು ಒದಗಿಸಿದ್ದಾರೆ. ಆ ಉತ್ತರದಲ್ಲಿ ಸುಮಾರು 11 ಜಿಲ್ಲೆಗಳಲ್ಲಿ 155 ಪ್ರಕರಣಗಳು ದಾಖಲಾಗಿದೆ ಅನ್ನುವಂಥ ವರದಿಯನ್ನು ಕೊಟ್ಟಿದ್ದಾರೆ. ನಾನು ಹೇಳಿರ್ತಕ್ಕಂಥ ಪ್ರಶ್ನೆಯ ಒಳಾರ್ಥ ಇಷ್ಟು ಇರ್ತಕ್ಕಂಥದ್ದು ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸಾಮಾಜಿಕವಾಗಿರ್ತಕ್ಕಂಥ ಸ್ವಾಸ್ಥ್ಯವನ್ನು ಕಳೆಯತಕ್ಕಂಥ ವ್ಯವಸ್ಥೆಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಅದು ಇರ್ರೆಸ್ಪೆಕ್ಟಿವ್ ಪಾರ್ಟಿ ಇರ್ಬೋದು ಮತ್ತೆ ವ್ಯಕ್ತಿಗಳಿರ್ಬೋದು. ಆಧಾರಿತವಾಗಿ ನಾನು ನಿಮಗೆ ಕನ್ನಡಪ್ರಭದಲ್ಲಿ ಒಂದು ಬಂದಿರತಕ್ಕಂಥದ್ದು, ಸಿಎಂ ಹೆಸರಿನಲ್ಲಿ ನಕಲಿ ಟ್ವಿಟರ್ ಖಾತೆ, ಮಾಧ್ಯಮ ಸಲಹೆಗಾರರಿಂದ ದೂರು. ಒಂದು ಸಿಎಂ ಅನ್ನು ಸಹ ಇವೊಂದು ನಕಲಿ ಖಾತೆಗಳು ಬಿಡ್ಲಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಪೊಲೀಸ್ ಇಲಾಖೆಯ ವಿಜಯವಾಣಿಯಲ್ಲಿ ಬಂದಿರತಕ್ಕಂಥದ್ದು ಎಡಿಜಿಪಿ ಹರಿಹರನ್ ಹೆಸರಿನಲ್ಲಿ ಫೇಸ್ಬುಕ್ ನಲ್ಲಿ ನಕಲಿ ಖಾತೆ. ಈ ರೀತಿ ಯಾರ್ಯಾರು ಸಮಾಜದಲ್ಲಿ ಎಲ್ಲಿವರೆಗೆ ಅಂತ ಹೇಳಿದ್ರೆ, ರಾಜ್ಯಪಾಲರ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆ ಎನ್ನುವಂಥದ್ದು ಸಹ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಇದು ಎಲ್ಲಿವರೆಗೆ ಮುಟ್ಟಿದೆ ಅಂತ ಹೇಳಿದ್ರೆ, ಕಳೆದ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಅರಗ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿದ್ದಾಗ ನಾನು ಒಂದು ಸುಮಾರು 14 ನಕಲಿ ಫೇಸ್ಬುಕ್ಗಳ ಖಾತೆಗಳನ್ನು ಅವರಿಗೆ ಕೊಟ್ಟು ಅದರಲ್ಲಿ ಅಲ್ಲಿಂದ ಸಿಒಡಿಗೆ ಅದನ್ನು ವರ್ಗಾಯಿಸಿದ್ರು. ಸಿಒಡಿನಲ್ಲಿ ತನಿಖೆ ಎಲ್ಲ ಪ್ರಗತಿಯಲ್ಲಿತ್ತು. ಕಡೆಗೆ ಆ 14 ಫೇಸ್ಬುಕ್ ನಲ್ಲಿರ್ತಕ್ಕಂಥ ಸಿಮ್ ಕಾರ್ಡ್ ಎಲ್ಲಿದ್ದು ಅಂತ ಹೇಳಿದ್ರೆ, ಬೆಂಗಳೂರು ನಗರದ ಒಂದು ಸ್ಲಮ್ಮಿನಲ್ಲಿರ್ತಕ್ಕಂಥವರ ಹೆಸರು ಬಂತು. ಆದ್ರೆ ಸಿಒಡಿ ಅವರು ಮತ್ತೆ ಅದನ್ನು ಫೇಸ್ಬುಕ್ಗೆ, ವಾಟ್ಸಪ್ನ ಅಧಿಕೃತವಾಗಿರ್ತಕ್ಕಂಥ ಕಂಪನಿಗೆ ಅದು ಯಾವ ಮೊಬೈಲ್ನಲ್ಲಿ ಬಳಕೆ ಆಗ್ತದೆ ಅನ್ನುವಂಥ ವರದಿಯನ್ನು ಕೇಳಿದಾಗ ಇವತ್ತಿನವರೆಗೂ ಸಿಒಡಿಗೆ ಆ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ಗಳಿರ್ಬೋದು, ಟ್ವಿಟರ್ಗಳ ಕಂಪನಿಗಳು ಅದನ್ನು ಒದಗಿಸ್ತಾ ಇಲ್ಲ. ನಂದು ವಿನಂತಿ ಇಷ್ಟೇ ಸರ್ಕಾರಕ್ಕೆ, ನಕಲಿ ಫೇಸ್ಬುಕ್ಗಳ ಹಾವಳಿಯನ್ನು ತಪ್ಪಿಸಬೇಕಾದ್ರೆ ಕೇವಲ ಮೊಕದ್ದಮೆ ಒಂದು ಮಾತ್ರ ದಾರಿಯಲ್ಲ, ಈ ಕಂಪನಿಗಳನ್ನು ಹಿಡಿತಕ್ಕೆ ತರತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಸರ್ಕಾರದ ಪೊಲೀಸ್ ಇಲಾಖೆ ಮೂಲಕ, ಸಿಒಡಿ ಇಲಾಖೆ ಮೂಲಕ ಏನು ನಕಲಿ ಫೇಸ್ಬುಕ್ಗಳ ಏನು ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಮೊಬೈಲ್ ನಂಬರ್ ಮತ್ತು ಆ ಮೊಬೈಲ್ ಯಾರು ಖರೀದಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ಪತ್ತೆ ಹಚ್ಚಿದ್ರೆ ಈ ನಕಲಿ ಫೇಸ್ಬುಕ್ಗಳ ನಕಲಿ ಈ ರೀತಿಯ ವ್ಯವಸ್ಥೆಗಳು ಹೋಗ್ಲಿಕ್ಕೆ ಸಾಧ್ಯ ಇದೆ.
ಓಕೆ,
ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಧರ್ಮಪತ್ನಿಯ ಫೋಟೋ ಹಾಕಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಕಲಿ ಫೇಸ್ಬುಕ್ಗಳಲ್ಲಿ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಈ ರೀತಿಯ ವ್ಯವಸ್ಥಿತವಾಗಿರ್ತಕ್ಕಂಥ ತೇಜೋವಧೆ ಮಾಡ್ತಕ್ಕಂಥ ಪ್ರಕರಣಗಳು ನಡೀತಕ್ಕಂಥದ್ದು. ಇದು ಕೇವಲ ನಾನೊಬ್ಬ ಶಾಸಕನಾಗಿ ಹೇಳ್ತಾ ಇಲ್ಲ, ಈ ಸದನದ 224 ಶಾಸಕರಿಗೂ ಇದು ಅನುಭವಕ್ಕೆ ಬಂದಿದೆ.
ಎಲ್ಲರಿಗೆ.
ಅದರಿಂದಾಗಿ ಗಂಭೀರವಾಗಿ ಸರ್ಕಾರ ಇದನ್ನು ಪರಿಗಣಿಸಿ ಯಾವ ಮೊಬೈಲ್ನಲ್ಲಿ ಈ ನಕಲಿ ಫೇಸ್ಬುಕ್ಗಳ ಖಾತೆಗಳು ನಿರ್ವಹಣೆ ಆಗ್ತಿದೆ ಎನ್ನುವಂತ ಪತ್ತೆ ಹಚ್ಚತಕ್ಕಂಥ
ಓಕೆ.
ಈಗ ಮಾನ್ಯ ಸಭಾಧ್ಯಕ್ಷರೇ,
ನಿಟ್ಟಿನಲ್ಲಿ ಸರ್ಕಾರ ಇದಕ್ಕೆ ಕ್ರಮ ಕೈಗೊಳ್ಳಬೇಕೆನ್ನುವಂತ ವಿನಂತಿಯನ್ನು ಸನ್ಮಾನ್ಯ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಮಾಡ್ತಾ ಇದ್ದೆ.
ಈಗ ಹರೀಶ್ ಪೂಂಜಾ ಅವರು ಗಮನ ಸೆಳೆದಿದ್ದಾರೆ. ಯಾಕಂತ ಹೇಳಿದ್ರೆ ಮುಂದಿನ ದಿವಸಗಳಲ್ಲಿ ಈಗ ವಸ್ತುಸ್ಥಿತಿ ವರ್ತಮಾನ ಕಾಲದಲ್ಲೇ ಬೇಕಾದಷ್ಟು ಇದೆಲ್ಲ ಮಿಸ್ಯೂಸ್ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸುಳ್ಳು ಸುದ್ದಿಗಳು ಮತ್ತು ಅದನ್ನ ದೊಡ್ಡ ಮಟ್ಟದಲ್ಲಿ ಅಪಪ್ರಚಾರ ಕೊಡುವಂಥದ್ದು, ಕ್ಲಾರಿಫಿಕೇಶನ್ ಕೊಡೋದಕ್ಕಿಂತ ಮುಂಚೆನೆ ಸುದ್ದಿ ಹಬ್ಬಿರ್ತದೆ. ಕ್ಲಾರಿಫಿಕೇಶನ್ ಕೊಡೋದ್ರ ಏನು ಪ್ರಯೋಜನನೇ ಆಗಲ್ಲ. ಯಾಕಂತ ಹೇಳಿದ್ರೆ ಆ ರಾಂಗ್ ಮೆಸೇಜ್ ಹೊಟ್ಟೋಗಿರ್ತದೆ ಎಲ್ಲ ಕಡೆ. ಮತ್ತೆ ಮುಂದಿನ ದಿವಸಗಳು ಇದನ್ನು ಇನ್ನೂ ಹೆಚ್ಚಾಗ್ತಾನೆ ಹೋಗ್ತದೆ. ಯಾಕಂದ್ರೆ ತಂತ್ರಜ್ಞಾನ ಯಾವ ರೀತಿಯಾಗಿ ಈಗ ಡೆವಲಪ್ ಆಗ್ತದೆ ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಬೇರೆ ಬೇರೆ ಎಲ್ಲ ರೀತಿಯ ಅವರ ಧ್ವನಿಗಳನ್ನೇ ಅದನ್ನ ಡೂಪ್ಲಿಕೇಟ್ ಮಾಡುವಂಥದ್ದು, ಅವ್ರ ಮುಖಗಳನ್ನೇ ಡೂಪ್ಲಿಕೇಟ್ ಮಾಡುವಂಥದ್ದು, ಇದೆಲ್ಲ ಬಹಳಷ್ಟು ಇವತ್ತು ಈ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚೆಚ್ಚು ಆಗ್ತಾ ಇರ್ತಕ್ಕಂಥದ್ದು.
ಯಾರು ಮೀಟಿಂಗ್? ಯಾರು ಯಾರು ಮಂತ್ರಿ ಯಾರು?
ಅದಕ್ಕೋಸ್ಕರನೇ ಈ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಸರ್ಕಾರ ಮಾಡಿದೆ. ಎಲ್ಲ ಅಗತ್ಯ ಇರುವಂಥ ಏನು ಬೇಕಾಗಿರುವಂಥ ತಂತ್ರಜ್ಞಾನ ಮತ್ತು ಎಕ್ಸ್ಪರ್ಟ್ಸು ಅವ್ರ ಜೊತೆಲೆಲ್ಲ ಕೂಡ ಕರೆಸಿ ಚರ್ಚೆ ಮಾಡಿ ಹೇಗೆ ಇದನ್ನು ಕಂಟ್ರೋಲ್ ಮಾಡಬೇಕು. ಇಲ್ಲದೆ ಹೋದರೆ ನಾಳೆ ಮುಂದಿನ ದಿವಸಗಳಲ್ಲಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂತ ವಿಷಯ ಆಗುತ್ತೆ. ನಾಳೆ ಚುನಾವಣೆಗೆ ಹೋಗ್ತೀವಿ ನಾವು, ಚುನಾವಣೆಗೆ ಒಂದು 4 ದಿವಸ ಮುಂಚೆ ಯಾವುದೋ ಒಂದು ತಪ್ಪು ಸುದ್ದಿಯನ್ನು ಹಬ್ಬಿಸ್ಬಿಟ್ರೆ ನಾಳೆ ನಾವು ಜನರಿಗೆ ಏನಂತ ಉತ್ತರ ಕೊಡೋದು? ಸೊ ಈ ರೀತಿಯಾಗಿ ಬೇರೆ ಬೇರೆ ಅನೇಕ ಸಮಸ್ಯೆಗಳು ಬರ್ತದೆ. ಅದಕ್ಕೆ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಇದರ ಬಗ್ಗೆ ಕ್ರಮ ತಗೊಳ್ತಾ ಇದೆ. ಎಲ್ಲರೂ ಕೂಡ ವಿಶ್ವಾಸವನ್ನು ಇಟ್ಟು ಇದು ನಿಷ್ಪಕ್ಷಪಾತವಾಗಿ ಆಗ್ಬೇಕು.
ಓಕೆ ಓಕೆ.
ಯಾರನ್ನೂ ಕೂಡ ವೈಯಕ್ತಿಕವಾಗಿ ಇದನ್ನ ದುರುಪಯೋಗ ಪಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇರಬಾರ್ದು.
ಆರೋಗ್ಯ.